ಗುಡ್ ಮಾರ್ನಿಂಗ್ ಮಗ, ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. ಗುರು, ಇವತ್ತು I C C World Cup T twenty squad ಪ್ರಕಟ ಮಾಡಿದ್ದಾರೆ. ಫೈನಲ್ ಆಗಿ ವೆಯ್ಟ್ is over ಅಂತಲೇ ಹೇಳ್ಬೋದು. ಆ ಸ್ಕ್ವಾಡಲ್ಲಿ ಯಾರ್ಯಾರು ಇದ್ದಾರೆ, ಯಾರ್ಯಾರು ಇಲ್ಲ ಅಂತ ಹೇಳೋಕ್ಕೂ ಮುಂಚೆ ನೀವೇನಾದ್ರು ನನ್ನ channell Subscribe ಮಾಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ Subscribe ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಗುರು ಸ್ಕ್ವಾಡಲ್ಲಿ ನಮ್ಮ ಪ್ಲೇಯಿಂಗ್ ಫಿಫ್ಟೀನಲ್ಲಿ ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಹೆಸರು ಇಲ್ಲ ಗುರು. ಅದೊಂದು ಬೇಜಾರು ವಿಷಯ. ಯಾಕೆಂತಂದರೆ ಯಾವುದೇ ಬಿಗ್ ಬಿಗ್ ಟೂರ್ನಿಮೆಂಟ್ ಆದರೆ ಫಸ್ಟ್ ನುಗ್ತಿದ್ದಂಥ ನಮ್ಮ ಕರ್ನಾಟಕ ಹುಲಿ, ಅದು ಅದು ಬೇರೆ ನಮ್ಮ ಕರ್ನಾಟಕನ ರೆಪ್ರೆಸೆಂಟ್ ಮಾಡ್ತಿದ್ದ ಏಕೈಕ ವ್ಯಕ್ತಿ ಅಂದರೆ ನಮ್ಮ ಕೆ ಎಲ್ ರಾಹುಲ್. ಅವ್ರಿಗೆ ಈ ಸತಿ ಪೇ ಪ್ಲೇಯಿಂಗ್ ಫಿಫ್ಟೀನಲ್ಲಿ ಒಂದು ಚಾನ್ಸ್ ಸಿಕ್ಕಿಲ್ಲ ಅನ್ನೋದೊಂದು ಬೇಜಾರು ಸಂಗತಿ ಕೂಡ. ಯಾಕಂದರೆ ಪ್ರೆಸೆಂಟು ಯಾರ್ಯಾರು ಫಾರ್ಮ್ ಇದ್ದಾರೆ, ಯಾವ ಸಿನಾರಿಯೋ ಹೆಂಗೆ ಹೆಂಗಿದೆ ಅಂತ ಎಲ್ಲ ಕನ್ಸಿಡರ್ ಮಾಡಿ ಸೆಲೆಕ್ಟ್ ಮಾಡೋ ಥರ ಇದೆ. ಆಮೇಲೆ ನಮ್ಮ I P ಎಲ್ಲಲ್ಲಿ ಒಂದು ಪರ್ಫಾರ್ಮ್ ಮಾಡಿದ್ದಾರೆ, ಬಟ್ ಬ್ಲಾಸ್ಟ್ ಆಗುವಂಥ ಪರ್ಫಾರ್ಮ್ ಯಾವುದು ನಮ್ಮ ಕೆ ಎಲ್ ರಾಹುಲ್ ಕನ್ನಡಿಗ ಅವ್ರು ಕೊಟ್ಟಿಲ್ದಿರೋ ಕಾರಣ ನಮ್ಮ ಸೆಲೆಕ್ಟರ್ಸ್ ಕೈ ಬಿಟ್ಟಿರ್ಬೋದು ಅಂತ ಹೇಳಕ್ಕೆ ಹೇಳ್ಬೋದು. ಇನ್ನು ಪ್ಲೇಯಿಂಗ್ ಫಿಫ್ಟೀನಲ್ಲಿ ಯಾರ್ಯಾರಿದ್ದಾರೆ ಅಂದರೆ ರೋಹಿತ್ ಶರ್ಮಾ ಅಂಡರ್ the ಕ್ಯಾಪ್ಟನ್ಸಿಯಲ್ಲಿ ಯಶಸ್ವಿ ಜೈಸ್ವಾಲ್ ಇದ್ದಾರೆ ಗುರು. ಯಶಸ್ವಿ ಜೈಸ್ವಾಲ್ಗಿನ್ನ ನಮ್ಮ ರೋಹಿತ್ ಶರ್ಮಾ ಏನೋ ಸಾರಿ ನಮ್ಮ ಕೆ ಎಲ್ ರಾಹುಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆಯಲ್ಲ. ಹೌದು ಗುರು, ಪ್ರೆಸೆಂಟ್ ಇವಾಗ ಇರೋ ಸಿನಾರಿಯೋದಲ್ಲಿ ನಮ್ಮ ಯಶಸ್ವಿ ಜೈಸ್ವಾಲ್ ಕಂಪೇರ್ ಮಾಡಿದ್ರೆ ಕೆ ಎಲ್ ರಾಹುಲ್ ಅವರೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಕೂಡ. ಆದರೂ ಸೆಲೆಕ್ಟರ್ಸು ಪ್ರೀವಿಯಸ್ ಮ್ಯಾಚ್ದೆಲ್ಲ ಕನ್ಸಿಡರ್ ಮಾಡಿ ಇವಾಗ ರೀಸೆಂಟಾಗಿ ಒಂದೆರಡು ಸೆಂಚುರಿ ಎಲ್ಲ ಹಾಕಿದರೆ ಜೈಸ್ವಾಲ್, ಅದನ್ನು ಕನ್ಸಿಡರ್ ಆಬ್ವಿಯಸ್ಲಿ ಕನ್ಸಿಡರ್ ಮಾಡಿರ್ತಾರೆ ಅಂತ ಅಂದ್ಕೊಂಡು ಯಶಸ್ವಿ ಅವರಿಗೆ ಚಾನ್ಸ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಕೊಹ್ಲಿ, ಸೂರ್ಯಕುಮಾರ್ ಯಾದವ್, ಜಡೇಜಾ ಮತ್ತು ಕುಲ್ದೀಪ್ ಯಾದವ್, ಜಸ್ಪ್ರೀತ್ ಬುಮ್ರಾ, ಸಿರಾಜು ಅವ್ರ ಬಗ್ಗೆ ಎಲ್ಲ ಮಾತಾಡೋಂಗಿಲ್ಲ. ಯಾಕೆಂದರೆ ಅವರಿಲ್ಲ ಅಂತಂದರೆ ಸ್ಕ್ವಾಡೇ ಒಂಥರ ಅಪೂರ್ಣ ಆಗುತ್ತೆ ಅಂತ ಹೇಳ್ಬೋದು. ಸೊ ಅವರು ಮೇಜರ್ ಕಂಟ್ರಿಬ್ಯೂಟ್ ಮಾಡ್ತಾರೆ ಅಂತ ಹೇಳ್ಬೋದು. ಇನ್ನು ನಮ್ಮ ಪಂತ್ ಅವರು, ಪಂತ್ ಮತ್ತು ಸಂಜು ಸ್ಯಾಮ್ಸನ್ ಒಂದು ಒಳ್ಳೆ ಕಮ್ಬ್ಯಾಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಪಂತ್ ಅವರು ತುಂಬ ವರ್ಷದ ಅಂದರೆ ಗ್ಯಾಪ್ ನಂತರ ಬಂದು ಪ್ರೆಸೆಂಟ್ I P ಎಲ್ಲಲ್ಲೂ ಒಂದು ಒಳ್ಳೆ ಬೆಸ್ಟ್ ಪರ್ಫಾರ್ಮ್ ಕೊಡ್ತಾ ಇದ್ದಾರೆ. ಇನ್ನು ಸಂಜು ಸ್ಯಾಮ್ಸನ್ ಅವರು ಆಬ್ವಿಯಸ್ಲಿ ಸೂಪರಾಗಿ ಮಾಡ್ತಾ ಇದ್ದಾರೆ. Captaincy cum wicket keeping, batting perform ಅಂತೂ ಎಲ್ಲ ಬೆಸ್ಟಾಗಿ ಕೊಡ್ತಾ ಇದ್ದಾರೆ. ಸೊ ಆಬ್ವಿಯಸ್ಲಿ ಅವ್ರನ್ನೂ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ತುಂಬ ದಿನದಿಂದ ಎಲ್ಲರೂ ಹೇಳ್ತಾ ಇದ್ರು ಸಂಜು ಸ್ಯಾಮ್ಸನ್ಗೆ ಚಾನ್ಸ್ ಸಿಕ್ಕಲ್ಲ, ಸಂಜು ಸ್ಯಾಮ್ಸನ್ಗೆ ಚಾನ್ಸ್ ಕೊಡಲ್ಲ ಕೊಡಲ್ಲ ಅಂತ ಹೇಳ್ಬಿಟ್ಟು. ಸೊ ಫೈನಲ್ ಆಗಿ ಸಂಜು ಅವರು ಒಂದು ಪ್ಲೇಯಿಂಗ್ ಫಿಫ್ಟೀನಲ್ಲಿ ಒಂದು ಚಾನ್ಸ್ ತೊಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಪಾಂಡ್ಯ ಅವರು ಪ್ರೆಸೆಂಟ್ I P ಎಲ್ಲಲ್ಲಿ ಒಂದೊಳ್ಳೆ ಫಾರ್ಮ್ ಇಲ್ಲ, ಬಟ್ ಇಂಡಿಯಾಗೆ ಆಡಬೇಕು ಅಂತಂದರೆ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಪಾಂಡ್ಯ ಅವರು ಕೂಡ ಒಂದು ಚಾನ್ಸ್ ಸಿಕ್ಕಿದೆ. ಇನ್ನು ದುಬೈ ಅವರು ಇವತ್ತು ಪ್ರೆಸೆಂಟ್ ಇವಾಗ I P ಎಲ್ನಲ್ಲಿ ಎಂಥ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ ಅಂತ ಆಬ್ವಿಯಸ್ಲಿ ಎಲ್ಲರೂ ನೋಡಿರ್ತೀರ. ಚೆನ್ನೈ ಕಡೆ ಬಂದು ನಾಯಿ ಹೊಡೆದು ಹೊಡೆದು ರುಬ್ಬು ಹೋಗ್ತಾ ಇದ್ದಾರೆ. ಮಿಡ್ಲ್ ಆರ್ಡಲ್ಲಿ ಬಂದು ಸೂಪರಾಗಿ ಬ್ಯಾಟಿಂಗ್ ಪರ್ಫಾರ್ಮ್ ಮಾಡಿ ಅವರು ಒಂದು ಚಾನ್ಸ್ ತೊಗೊಂಡಿದ್ದಾರೆ ಪ್ಲೇಯಿಂಗ್ ಫಿಫ್ಟೀನ್ ಅಂತಲೇ ಹೇಳ್ಬೋದು. ಇನ್ನು ಅಕ್ಷರ್ ಪಟೇಲ್ಗೆ ಒಂದು ಚಾನ್ಸ್ ಸಿಕ್ಕಿದೆ. ಇನ್ನು ಚಹಲ್ ಒಂದು ಒಳ್ಳೆ ಕಮ್ ಬ್ಯಾಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಕಮ್ ಬ್ಯಾಕು ರೀಸೆಂಟಾಗಿ ಬಿ ಸಿ ಸಿ ಅವ್ರ ಕಾಂಟ್ರಾಕ್ಟಲ್ಲಿ ಅವ್ರನ್ನ ಕೈ ಬಿಡಲಾಗಿತ್ತು, ಬಟ್ ಇವಾಗ ಒಂದೊಳ್ಳೆ ಕಮ್ ಬ್ಯಾಕ್ ಮಾಡಿದ್ದಾರೆ ಅಂತ ಹೇಳ್ಬೇಕು. ಯಾಕಂದರೆ I P ಎಲ್ಲಲ್ಲಿ ಇವತ್ತು ಅಂಥ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ, ಒಂದೊಳ್ಳೆ ಬೆಸ್ಟ್ ವಿಕೆಟ್ ಎಲ್ಲ ತೊಗೊಂಡು ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರಿಗೊಂದು ಚಾನ್ಸ್ ಸಿಕ್ಕಿದೆ ಚಹಲ್ಗೆ. Welcome back to Chahal ಅಂತ ಹೇಳ್ಬೋದು. ಇನ್ನು ಹರ್ಷದೀಪ್ ಸಿಂಗು ಅವ್ರಿಗೂ ಒಂದು ಬೆಟರ್ ಬೌಲಿಂಗ್ ಆಪ್ಷನ್ ಆಗಿ ಒಂದು ತೊಗೊಂಡಿದ್ದಾರೆ. ಸೊ ಅವ್ರಿಗೂ ಒಂದು ಒಳ್ಳೆ ಚಾನ್ಸ್ ಸಿಕ್ಕಿದೆ. ಇನ್ನು ರಿಸರ್ವ್ ಪ್ಲೇಯರ್ ಆಗಿ ನಾಲ್ಕು ಜನ ಇದ್ದಾರೆ. ಅದರಲ್ಲಿ ಯಾರ್ಯಾರು ಅಂದರೆ ಸಿಂಗ್, ರಿಂಕು ಸಿಂಗ್, ಶುಭ್ಮನ್ ಗಿಲ್, ಖಲೀಲ್ ಅಹ್ಮದ್, ಅವೇಶ್ ಖಾನ್. ಮೇಜರಾಗಿ ಪ್ಲೇಯಿಂಗ್ ಫಿಫ್ಟೀನ್ ಯಾರ್ಯಾರು ಹೇಳಿದ್ದೀನೋ ಅವರೇ ಮೇಜರಾಗಿ ಆಡೋದು. ಈ ರಿಸರ್ವ್ ಪ್ಲೇಯರೆಲ್ಲ ಅಕಸ್ಮಾತಾಗಿ ಏನಾದರೂ ಈ ಪ್ಲೇಯಿಂಗ್ ಫಿಫ್ಟೀನಲ್ಲಿ ಯಾರಾದರೂ ಮೇಜರ್ ಇಂಜುರಿ ಆಗಿ ಔಟ್ ಆಫ್ the tournament ಆದರೆ ಮಾತ್ರನೇ ಇವ್ರನ್ನ ಎಂಟ್ರಿ ಒಳಗಡೆಗೆ ಎಂಟ್ರಿ ಇರ್ತದೆ. ಅದ್ರ ಇಲ್ಲ ಅಂತಂದರೆ ಈ ಫೋರ್ ಮೆಂಬರ್ಸು ಆರಾಮಾಗಿ ಬೆಂಚ್ ಕಾಯ್ಕೊಂಡೇ ಇರ್ಬೋದು. ಸೊ ಫೈನಲಾಗಿ ಇಂಡಿಯನ್ ಸ್ಕ್ವಾಡ್ ಪ್ರಕಟ ಆಗಿದೆ. ಸೊ ನಿಮಗೆ ಅನಿಸುತ್ತೆ ಯಾರು ಇರಬೇಕಾಗಿತ್ತು? ಕೆ ಎಲ್ ರಾಹುಲ್ನ ಕೈ ಬಿಟ್ಟಿರೋದು ಬೇಜಾರಾಗಿದೆಯಾ ಅಥವಾ ಕೆ ಎಲ್ ರಾಹುಲ್ ಇರಬೇಕಾಗಿತ್ತಾ? ಇನ್ನೂ ಬೆಟರ್ ಸ್ಕ್ವಾಡ್ ಏನಾರು ಪ್ರಪ ಏನು ಅನೌನ್ಸ್ ಮಾಡ್ಬೋದಾಗಿತ್ತಾ ಅಂತ ಒಂದು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇದಾಗಿತ್ತು ಇವತ್ತಿನ ಅಪ್ಡೇಟು. ನೋಡ್ತಾ ಇರಿ, ಬಾಯ್.